ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಧ್ಯಕ್ಷರು ಉಗ್ರಾಣ ನಿಗಮ ಕರ್ನಾಟಕ ಸರ್ಕಾರ ಹಾಗೂ ಮಾಜಿ ಶಾಸಕರಾದ ಎಸ್ ಜಯಣ್ಣನವರಿಗೆ ನುಡಿ ನಮನ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಪಟ್ಟಣದ ಭ್ರಮರಾಂಬ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ. ವೆಂಕಟೇಶ್ ಹಾಗೂ ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ.ಆರ್. ಕೃಷ್ಣಮೂರ್ತಿರವರು ಜ್ಯೋತಿ ಬೆಳಗಿಸಿ ಹಾಗೂ ದಿವಂಗತ ಎಸ್ ಜಯಣ್ಣನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ನಡೆಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ. ವೆಂಕಟೇಶ್, ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ, ಪೂಜ್ಯ ಮನೋರಕ್ಷಿತ ಬಂತೇಜಿ, ಶಾಸಕರುಗಳಾದ ಗಣೇಶ್ ಪ್ರಸಾದ್, ದರ್ಶನ್ ಧ್ರುವನಾರಾಯಣ್, ಪುಟ್ಟರಂಗಶೆಟ್ಟಿ, ಮಾಜಿ ಶಾಸಕರುಗಳಾದ ಆರ್. ನರೇಂದ್ರ, ಜಿ.ಎನ್. ನಂಜುಂಡಸ್ವಾಮಿ, ನಗರಸಭೆ ಅಧ್ಯಕ್ಷೆ ರೇಖಾ, ಪ್ರೇಮಲತಾ ಕೃಷ್ಣಸ್ವಾಮಿ, ಯೋಗೇಶ್, ಕಮಲ್ ನಾಗರಾಜು, ಇನ್ನೂ ಹಲವು ಗಣ್ಯರು ಮತ್ತು ಎಸ್ ಜಯಣ್ಣನವರ ಅಭಿಮಾನಿಗಳು ಹಾಗೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಗಣೇಶ್ ಪ್ರಸಾದ್ ಅವರ ಸಾವು ನಮಗೆ ಭಾಳ ಅನಿರೀಕ್ಷಿತವಾದಂಥ ಒಂದು ಸಾವು. ನಾವು ಕೊಳ್ಳೇಗಾಲದಲ್ಲಿ ಕಾರ್ಯಕ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಅವ್ರ ಮನೆ ಗೃಹ ಪ್ರವೇಶ 2 ದಿನ ಮುಂದಿದ್ರು ಸಹ ಮುಖ್ಯಮಂತ್ರಿಗಳು ಬರಲೇಬೇಕು ಅಂತೇಳಿ ಭಾಳ ಅಪೇಕ್ಷೆ ಪಟ್ಟು ಅವ್ರ ಜೊತೆ ನಾನು, ಮಹದೇವಪ್ಪನವರು ಬಂದಂಥ ಎಲ್ಲ ಮುಖ್ಯಸ್ಥರು ಅವ್ರ ಮನೆಗೆ ಭಾಗಿಯಾಗಿ ಆ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿ. ನನಗೆ ಅನ್ನಿಸ್ತದೆ, ಜಯಣ್ಣವರು ಅವತ್ತು ಭಾಳ ಸಂತೋಷದ ಜೊತೆಗೆ ಪಾಪ ಅವ್ರಿಗೆ ಸ್ವಲ್ಪ ಸಂಕಟನೂ ಇತ್ತು ಅಂತ ನಾನು ನೋಡಿದಾಗ ಕಾಣಿಸ್ತು. ಅವ್ರ ಮನೇಲಿ ನೋಡಿದಾಗ ಸ್ವಲ್ಪ ಸುಸ್ತಾದಂಗೂ ನನಗೆ ಕಾಣಿಸ್ತಾ ಇದೆ. ಜಯಣ್ಣವರು ಅವ್ರ ಗೃಹ ಪ್ರವೇಶ ಆಗ್ಬೋದು, ಇರಲಿಲ್ಲ, ಅದು ನಮ್ಮೆಲ್ರಿಗೂ ನೋವನ್ನು ತಂದಿರ್ತಕ್ಕಂಥದ್ದು. ಮತ್ತು ಅವ್ರ ಅಗಲಿಕೆಯೂ ಸಹ ನಮಗೆ ಭಾಳ ಅನಿರೀಕ್ಷಿತವಾದಂಥ ಅಗಲಿಕೆ. ಅವರು 2 ಸಲ ಶಾಸಕರಾಗಿ ಆಯ್ಕೆಯಾಗಿ ಬಂದಿದ್ದಾರೆ. 95ರಲ್ಲಿ ಒಂದು ಸಲ ಮತ್ತು 2013ರಲ್ಲಿ ಒಂದು ಸಲ. ಅವರು ಸೋತಾಗಲೂ ಮತ್ತು ನನ್ನ ಜೊತೆ ಒಡನಾಟ ಇಟ್ಕೊಂಡಿದ್ರು, ವಿಶ್ವಾಸ ಇಟ್ಕೊಂಡಿದ್ರು. ಈ ಕ್ಷೇತ್ರದ ಬಗ್ಗೆ ಆಗಾಗ ನಮ್ಮ ಹತ್ರ ಚರ್ಚೆ ಮಾಡ್ತಾಯಿದ್ರು. ವಿಶೇಷವಾಗಿ ಈ ಕ್ಷೇತ್ರದ ಬಗ್ಗೆ ಭಾಳ ಅಪಾರವಾದಂಥ ಕಾಳಜಿಯನ್ನು ಇಟ್ಕೊಂಡಿದ್ದರು. ಅವ್ರು ಯಾವಾಗಲೂ ಇಲ್ಲಿ ಬಂದ ಇಲ್ಲಿ ಸಮಸ್ಯೆಗಳ ಬಗ್ಗೆ, ಇಲ್ಲಿ ಜನ ಜೀವನದ ಬಗ್ಗೆ, ಇಲ್ಲಿ ಜನರ ಪರಿಸ್ಥಿತಿ, ಕಷ್ಟದ ಬಗ್ಗೆ ಯಾವಾಗಲೂ ನಮ್ಮ ಜೊತೆ ಚರ್ಚೆ ಮಾಡ್ತಾಯಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಮುಖ್ಯಮಂತ್ರಿಗೆ ಭಾಳ ಆತ್ಮೀಯರಾಗಿದ್ದರು. ಶ್ರೀಮಾನ್ ಸಿದ್ದರಾಮಯ್ಯನವ್ರಿಗೆ ಭಾಳ ಆತ್ಮೀಯರಾಗಿದ್ದರು. ಸಿದ್ದರಾಮಯ್ಯನವ್ರಿಗೂ ಅಷ್ಟೇ ಭಾಳ ವಿಶೇಷವಾದಂಥ ಪ್ರೀತಿ. ಸಿದ್ದರಾಮಯ್ಯನವ್ರ ಮುಖಾಂತರ ಅನೇಕ ಅಭಿವೃದ್ಧಿ ಕೆಲಸಗಳನ್ನು ಮಾಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಕಂಡಿದ್ದೇವೆ. ಹೀಗಾಗಿ ಜಯಣ್ಣವರು ಎರಡು ಸಲ ಕ್ಷೇತ್ರದಿಂದ ಆಯ್ಕೆಯಾಗಿ ಈ ಕ್ಷೇತ್ರ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ ಮತ್ತು ಈ ಜಿಲ್ಲೆಯ ಅಭಿವೃದ್ಧಿಗೂ ಸಹ ಅವರು ಸಹಕಾರವನ್ನು ಕೊಟ್ಟಿದ್ದಾರೆ. ನನಗೆ ಹೋದಾಗ ಕ್ಷೇತ್ರ ಸಮಸ್ಯೆಗಳ ಬಗ್ಗೆ ನಮ್ಮ ಹತ್ರ ಚರ್ಚೆ ಮಾಡ್ತಾಯಿದ್ರು ಮತ್ತು ಅವರ ಸಮಸ್ಯೆಗಳ ಬಗ್ಗೆ ಏನೇನು ಸಮಸ್ಯೆ ಅದ್ರ ಬಗ್ಗೆ ನಮ್ಮ ಜೊತೆ ಅನೇಕ ಸಲ ಹೇಳ್ಕೊಂಡಿದ್ದು ಉಂಟು. ಹೀಗಾಗಿ ಅವರು ಒಳ್ಳೆಯ ಸ್ನೇಹಿತ. ನಮಗೆ ಯಾವಾಗಲೂ ಯಾರ ಬಗ್ಗೆ ಕೆಟ್ಟ ಮಾತಾಡಿದ್ರೆ ನಾವು ಕೇಳೇ ಇಲ್ಲ. ಯಾರ ಬಗ್ಗೆ ಅವರು ಕೆಟ್ಟ ಮಾತಾಡಿದ್ದನ್ನು ನಾನು ಕೇಳಲಿಲ್ಲ. ಈ ಸಲ ಚುನಾವಣೆ ಆದಮೇಲೆ ನಾನು ಜಯಣ್ಣನಿಗೆ ಸರ್ಕಾರ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂತು, ನಾನು ಜಯಣ್ಣನ ಕೇಳಿದೆ, ಜಯಣ್ಣ ನೀನು ಅಧಿಕಾರಕ್ಕೆ ಬಂದಕ್ಕೆ ಸರ್ಕಾರ ಬಂದ ಸಂದರ್ಭದಲ್ಲಿ ಯಾಕೆ ನೀನು ಚುನಾವಣೆ ನಿಂತ್ಕೊಳ್ಳಿಲ್ಲ ಯಾಕೆ? ಅದಕ್ಕೆ ಅವ್ರು ಏನಂದ್ರು ಅಂದರೆ, ಕೃಷ್ಣಮೂರ್ತಿ ಅವರೇ, ಕೃಷ್ಣಮೂರ್ತಿ ಜಯಣ್ಣವ್ರಿಗೆ ಈ ಸಲ ನಾವು ಚುನಾವಣೆ ಆದಮೇಲೆ ನಾವು ಅಧಿಕಾರಕ್ಕೆ ಬಂದ ಮೇಲೆ, ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಾನು ಕೇಳಿದೆ, ಅಲ್ಲಪ್ಪ ನೀನು ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಚುನಾವಣೆ ನಿಂತ್ಕೊಳ್ಳಿಲ್ವಲ್ಲ ಅಂತ ಹೇಳಿ. ಆಗ ಅವ್ರು ಏನಂದ್ರು ಗೊತ್ತಾ? ಅವರು ಪಾಪ ಅವ್ರು 3-4 ಸಲ ಸೋತ್ ಬಿಟ್ಟಿದ್ದಾರೆ ಕೃಷ್ಣಮೂರ್ತಿ, ಪಾಪ ಅವರೇ ಇರಲಿ ಬಿಡು, ತೊಂದರೆ ಏನಿಲ್ಲ, ನನಗೇನಾದರೂ ಮಾಡಿಸಿ ಮನಸ್ಸು ಅವರು. ನಾನು ಚುನಾವಣೆ ನಮ್ಮ ಸರ್ಕಾರ ಬಂದಂಥ ಆಸೆ ಇಲ್ಲೇ ಇರಲಿಲ್ಲ ಅವರು. ಅಷ್ಟೊಂದು ದೊಡ್ಡ ಮನಸ್ಸಿನಿಂದ ಅವರ ಮಾತುಗಳನ್ನ ಹೇಳಿದ್ರು. ಕೃಷ್ಣಮೂರ್ತಿಗೆ 3-4 ಸಲ ಸೋತಿದ್ದಾರೆ ಪಾಪ ಅವರು, ಆಗಲಿ ಬಿಡು, ಅವರೇ ಆಗಿದ್ದಾರೆ ಸಂತೋಷ ಅಂಥೇಳಿ. ಈಗ ಅವ್ರ ಮನಸ್ಸಿನಲ್ಲಿದ್ದಂಥ ಯಾವುದೇ ಇದ್ದಿಲ್ದಂಗೆ ನಿಷ್ಕಲ್ಮಶವಾದಂಥ ಮನುಷ್ಯ. ಯಾರ ಬಗ್ಗೆ ಕೆಟ್ಟದನ್ನು ಯೋಚನೆ ಮಾಡಿದ್ದು ನಾವು ನೋಡೇ ಇಲ್ಲ. ಅವರು ಸಾಯೋದಕ್ಕಿಂತ ಹಿಂದಿನ ದಿನ ನನಗೆ ಫೋನ್ ಮಾಡಿದರು. ಬೆಳಿಗ್ಗೆ ಅವತ್ತು ಬೆಳಿಗ್ಗೆ ನನಗೆ ಫೋನ್ ಮಾಡಿ, ಹಿಂದಿನ ದಿನ ಬೆಳಿಗ್ಗೆ ಯಾವುದೋ ಸೊಸೈಟಿ ವಿಚಾರಕ್ಕೆ ಫೋನ್ ಮಾಡಿ, ನಮ್ಮ ಚಾಮರಾಜನಗರ ARಗೆ ಹೇಳಪ್ಪ, ಯಾವುದೋ ಸೊಸೈಟಿ ವಿಚಾರ ಹಿಂದಿನ ದಿನ ಬೆಳಿಗ್ಗೆ ನನಗೆ ಫೋನ್ ಮಾಡಿ.
ನಾನು.
ಅಂತಿಮವಾಗಿ ನಮ್ಮ ಜಿಲ್ಲೆಯ ಸತ್ಯಗಾಲದಲ್ಲಿ ಏನು ಒಂದು ಶಾಲೆಯನ್ನು ಗ್ರಾಮದ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿ ನಿರ್ಮಾಣ ಮಾಡಿ ಅದರ ಉದ್ಘಾಟನೆ ಸುಮಾರು 6 ತಿಂಗಳಿಂದ ಕೂಡ ಮಾನ್ಯ ಸ್ವತಃ ಮುಖ್ಯಮಂತ್ರಿಗಳು ಬಂದು ಉದ್ಘಾಟನೆ ಮಾಡಬೇಕು ಅಂತೇಳಿ ಬಯಸಿದ್ರು. ಆ ವಿಚಾರದಲ್ಲಿ ನಾನು ಅವ್ರಿಗೆ ನೆನಪು ಮಾಡಿದೆ. ಸಂಪುಟ ಸಭೆ ಜನವರಿ ನಂತರ ಅಂತಕ್ಕಂಥ ಮಾತುಗಳನ್ನು ತಾವು ಹೇಳ್ತಾ ಇದ್ದೀರಾ, ತಾವು ಅದರ ಉದ್ಘಾಟನೆಯನ್ನು ಮಾಡಬೇಕು ಅಂತೇಳಿ ಪ್ರಾರ್ಥಿಸ್ಕೊಂಡೆ. ಆಗ ಮಾನ್ಯ ಮುಖ್ಯಮಂತ್ರಿಗಳು ಒಂದೇ ಕಾರ್ಯಕ್ರಮಕ್ಕೆ ಬರೋದು ಕಷ್ಟ ಆಗ್ಬೋದು, ಅದ್ರ ಜೊತೆಗೆ ಇನ್ನೊಂದು ಏನಾದ್ರು ಕಾರ್ಯಕ್ರಮ ಇದ್ದರೆ ರೂಪಿಸ್ಕೋ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಆಗ ಸುತ್ತೂರು ಶ್ರೀಮಠದ ದೇಶಿಕೇಂದ್ರ ಮಹಾಸ್ವಾಮಿಗಳು ಅವರು ಕೂಡ ರಾಜೇಂದ್ರ ಸ್ವಾಮಿ 109ನೇ ಜಯಂತಿ ಕಾರ್ಯಕ್ರಮಕ್ಕೆ ದಿನಾಂಕವನ್ನು 2 ಬಾರಿ ನಿಗದಿಯಾಗಿ 2 ಬಾರಿ ಮುಂದೂಡಿದ್ರು. ಆ ಕಾರ್ಯಕ್ರಮ ವಿಚಾರದಲ್ಲಿ ಸ್ವತಃ ಪೂಜ್ಯ ಸ್ವಾಮೀಜಿಯವರು ಮುಖ್ಯಮಂತ್ರಿಗಳು ಮಾತನಾಡಿ ಅದನ್ನು ಕೂಡ ರೂಪಿಸ್ಕೊಳ್ಬೋದಾ ಅಂತೇಳಿ ಕೇಳಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಒಪ್ಪಿದ್ರು. ಸ್ವತಃ ಮುಖ್ಯಮಂತ್ರಿಗಳು ಮಂಜೂರು ಮಾಡಿಕೊಂಡಿರ್ತಕ್ಕಂಥ ಯಳಂದೂರು ತಾಲೂಕಿನ 100 ಹಾಸಿಗೆಗಳಂಥ ಆಸ್ಪತ್ರೆ, 100 ಬೆಡೆಡ್ ಹಾಸ್ಪಿಟಲ್, ಸುಮಾರು 35 ಕೋಟಿ ಅಂದಾಜು ವೆಚ್ಚದಲ್ಲಿ ಅದನ್ನು ಕೂಡ ಮಂಜೂರು ಮಾಡಿದರು. ಆ 3 ಕಾರ್ಯಕ್ರಮಗಳು ಕೂಡ ರೂಪಿಸಿಕೊಂಡು ಆ ಒಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು ಮಾಡಿ ನಮ್ಮ ಜಿಲ್ಲಾ ಮಂತ್ರಿಗಳು, ನಮ್ಮ ಮೈಸೂರು ಜಿಲ್ಲಾ ಮಂತ್ರಿಗಳು ಒಳಗೊಂಡಂತೆ ನಮ್ಮ ಲೋಕಸಭಾ ಸದಸ್ಯ ಸುನೀಲ್ ಬೋಸ್ ಒಳಗೊಂಡಂತೆ ಎಲ್ಲ ನಮ್ಮ ಲೋಕಸಭಾ ಕ್ಷೇತ್ರದ ಶಾಸಕರು ಆ ಕಾರ್ಯಕ್ರಮಗಳು ಬಂದು ಭಾಗವಹಿಸಿದಾಗ ಮಾನ್ಯ ಎಸ್ ಜಯಣ್ಣವರು ಅವ್ರ ಮನೆ ಗೃಹ ಪ್ರವೇಶ ಆಯೋಜನೆ ಮಾಡಿದರು. ವಿಧಾನಸಭಾ ಅಧಿವೇಶನ ಬೆಳಗಾವಿಯಲ್ಲಿ ಪ್ರಾರಂಭವಾಗೋದ್ರಿಂದ ಆ ನಮ್ಮ ಮನೆಯ ಗೃಹ ಪ್ರವೇಶಕ್ಕೆ ಅವರು ಬರಲಿಕ್ಕೆ ಸಾಧ್ಯ ಆಗಲ್ಲ ಅಂಥೇಳಿ ಈ ಕಾರ್ಯಕ್ರಮಕ್ಕೆ ಬಂದ ನಡುವೆ ನಮ್ಮ ಮನೆಗೆ ಭೇಟಿ ಕೊಡಬೇಕು ಅಂಥೇಳಿ ಅವರು ಮನವಿಯನ್ನು ಕೂಡ ಮಾಡಿಕೊಂಡ್ರು. ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಅಧಿಕೃತವಾಗಿ ಅವರ ಪ್ರವಾಸ ಕಾರ್ಯಕ್ರಮದಲ್ಲಿ ಮಧ್ಯಾಹ್ನ ಅನುಗ್ರಹಕ್ಕೆ ಭೇಟಿ ಅಂಥೇಳಿ ಅದನ್ನು ನಮೂದಿಸಿದರು. ಎಲ್ಲವೂ ಕೂಡ ಆಶ್ಚರ್ಯ ಆಗ್ತಾಯಿತ್ತು, ಕೊಳ್ಳೇಗಾಲದಲ್ಲಿ ಅನುಗ್ರಹ ಭೇಟಿ ಯಾವುದಿರ್ಬೋದು ಅಂತಕ್ಕಂಥ ಪ್ರಶ್ನೆ ಎಲ್ಲರಿಗೂ ಕೂಡ ಕಾಡ್ತಾ ಇತ್ತು. ಅವತ್ತು ಬರದೇ ಹೋಗಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಜಯಣ್ಣವ್ರ ಮನೆ ಗೃಹ ಪ್ರವೇಶಕ್ಕೆ ಅವರು 3 ದಿವಸಗಳ ಮುಂಚಿತವಾಗಿ ಬಂದು ಭೇಟಿ ಮಾಡಿ ಅವರಿಗೆ ಶುಭ ಹಾರೈಸೋಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ.
ಅದ್ರ ವಿಪರ್ಯಾಸ ನೋಡಿ ಹೇಗಾಯಿತು ಅಂದರೆ, ದುರದೃಷ್ಟವ ನಿಲಯದಲ್ಲಿ ಗೃಹ ಪ್ರವೇಶಕ್ಕೆ ಅನುಗ್ರಹ ನೀಡದೆ ಹೋಗಿದ್ದು ಅತ್ಯಂತ ದುಃಖಕರವಾದಂಥ ಸಂಗತಿ. ಅವರ ಜೀವನ ಪರ್ಯಂತ ನಾನು ಗಮನಿಸಿದಾಗೆ ಅವರು ಹೆಚ್ಚಾಗಿ ಎರಡು ಖಾಸಗಿ ಹೋಟ್ಲಲ್ಲಿ ತಂಗ್ತಾಯಿದ್ರು ಹೆಚ್ಚಾಗಿ. ಆಮೇಲೆ ಏನು ಇವರು ಶಾಸಕರಾದರೂ ಕೂಡ ಇವರು ಮನೆ ಮಾಡ್ಕೊಳ್ಳಿಲ್ವಲ್ಲ, ಮನೇಲಿ ವಾಸ ಮಾಡೋಕ್ಕೆ ಹೇಳಿ ಅಂತ ಮಹಾದೇವಪ್ಪ ಸಾಹೇಬರಿಗೆ ಅವರು ಹೇಳಿದರು ಅಂತ ನಾನು ಅಂದ್ಕೊತೀನಿ. ಆಗ ನಮ್ಮ ಭೀಮನಗರದ ಸುಬಾನ್ ಅವ್ರ ಮನೆ, ಆ ಮನೆಯಲ್ಲಿ ಅವರು ವಾಸಕ್ಕೆ ಪ್ರಾರಂಭ ಮಾಡಿದ್ರು. ಅವರು ಸುಮಾರು 94ನೇ ವರ್ಷದಿಂದಲೂ ಕೂಡ ಇವತ್ತೇನು ಅನುಗ್ರಹ ಅಂತಕ್ಕಂಥ ಮನೆ ಪೂರ್ಣ ಮಾಡಿ ಅದರ ಗೃಹಪ್ರವೇಶ ಮಾಡಬೇಕು ಅಂತ ಅವರು ತೀರ್ಮಾನ ಮಾಡಿದ್ರು. ಸುಮಾರು ವರ್ಷಗಳ ಕಾಲ ಶತಪ್ರಯತ್ನದೊಂದಿಗೆ ಆ ಮನೆಯನ್ನು ಪೂರ್ಣ ಮಾಡಿ ಅವರ ಮನಸ್ಸು, ಅವರ ಭಾವನೆ ಹೇಗಿತ್ತು ಅಂದರೆ, ಅವ್ರ ಕುಟುಂಬದ ಸುಮಾರು 40-50 ಜನ ಇರ್ಬೋದು ಕಿರಣ್.
ಸುದೀರ್ಘವಾಗಿ ಜಯಣ್ಣವ್ರನ್ನ ನೆನೆಸ್ಕೊಂಡಿದ್ದೇವೆ. ನೆನಪು ಅಷ್ಟೇ, ನಮ್ಮ ಜೊತೆನಲ್ಲಿಲ್ಲ. ಜಯಣ್ಣ ಏನು ಅಂತ ಹೇಳಿ ಮಾತನಾಡಿದಂಥ ಎಲ್ಲ ಭಾಷಣಕಾರರು ಅವರನ್ನು ಒಂದು ಕಡೆಯಿಂದ ಡಿಸೆಕ್ಟ್ ಮಾಡಿ ಹೇಳಿದ್ದಾರೆ. ಜಯಣ್ಣ ಅಂತ ಒಬ್ಬ ರಾಜಕಾರಣಿ ಕೊಳ್ಳೇಗಾಲ ತಾಲೂಕಲ್ಲಿ ಇದ್ದ ಅಂತ ಹೇಳೋದಕ್ಕೆ ಮುಂದಿನ ಪೀಳಿಗೆಗೆ ನಂಬುತ್ತಾರ ಈ ಥರ ಇದ್ದರು ಅಂತ ಪರಿಸ್ಥಿತಿ ಜಯಣ್ಣ ಬದುಕಿನ ರೀತಿ. ಜಯಣ್ಣ ಈ ಥರ ಇದ್ದರೆ ಒಬ್ಬ ರಾಜಕಾರಣಿ ಯಾರು ದಬಾಯಿಸಿದ್ರೆ ವಾಪಸ್ ದಬಾಯಿಸ್ತಾನೆ ಇರಲಿಲ್ವಂತೆ, ಬೈದರೆ ಬೈತಾನೆ ಇರಲಿಲ್ವಂತೆ, ಅಧಿಕಾರದಿಂದ ವಂಚಿತ ಆದರೆ ಪ್ರತಿಭಟನೆ ಮಾಡ್ತಾ ಇರಲಿಲ್ವಂತೆ, ಟಿಕೆಟ್ ವಂಚಿತ ಆದರೆ ಲೀಡರ್ಗಳಿಗೆ ಅವರು ಯಾವತ್ತೂ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಬೈತಾನೆ ಇರಲಿಲ್ವಂತೆ. ಈ ಥರ ಒಬ್ಬ ವ್ಯಕ್ತಿ ಇದ್ರ ಅನ್ನುವ ರೀತಿಯಲ್ಲಿ ಅವರ ಸಾರ್ವಜನಿಕನ ನಡೆಯನ್ನು ನಡ್ಕೊಂಡು ಬಂದಿದ್ದಾರೆ. ನಾನು ಫಸ್ಟು MLA ಆದಾಗ ಜಯಣ್ಣ 1985ರಲ್ಲಿ ಜಯಣ್ಣ ಮತ್ತು ನಮ್ಮ ಮಾಜಿ MP ಶಿವಣ್ಣವರು ಶಾಶ್ವತವಾಗಿ ನಮ್ಮ ರೂಮಲ್ಲಿ ಬಂದ್ಬಿಡೋರು. ರೆಗ್ಯುಲರಾಗಿ ಇಬ್ಬರು ಅಲ್ಲೇ ಅಡುಗೆ ಮಾಡಿಸ್ಕೊಳ್ಳೋರು. ನಾನ್ ವೆಜ್ಜು, ಜಯಣ್ಣನಿಗೆ ನಾನ್ ವೆಜ್ಜು ಇಬ್ಬರಿಗೂ ತುಂಬ ಇಷ್ಟ. ನನಗೆ ಈ ಹೊಗೆ, ಈ ಒಗ್ಗರಣೆ ಹಾಕೋದು, ಹೆಂಗೆ ಬೇಕು ಹಂಗೆ ಊಟ ಮಾಡ್ಬಿಡೋದು ಕಂಡ್ರೆ ಆಗಲ್ಲ, ಸ್ವಲ್ಪ ಶಿಸ್ತು ನಾನು. ಜಯಣ್ಣನ ನಾನು ಪ್ರೀತಿಸಿದಷ್ಟು ಇನ್ನೊಬ್ಬರು ಪ್ರೀತಿಸಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ನಾನು ಬೈದಷ್ಟು ಇನ್ನೊಬ್ರು ಯಾರು ಅವನಿಗೆ ಬೈದಿರಲಿಲ್ಲ.
ಅವ್ರು ಎಷ್ಟು ಬೈದ್ರೆ ಈ ಸುಮ್ಮನಿರು ಮರೆ ಯಾಕೆ ಹಿಂಗೆ ಹೇಳಿದೆ ಅಂದ್ಬಿಡೋರು ಅಷ್ಟೇ. ಏ ಹೋಯ್ತು ಬಿಡಯ್ಯ ಈ ಥರ ಹೇಳ್ಬಿಡೋರು. ನಕ್ಕೊಂಡು ನಕ್ಕೊಂಡು ಅವ್ರಿಗೆ ಚುಡಾಯಿಸೋದು ದಬಾಯಿಸೋದು ಎಲ್ಲ ಮಾಡಿದ್ರು ಎಂದೂ ತಿರುಗಿ ಅವರು ಮಾತಾಡ್ತಾ ಇರಲಿಲ್ಲ. ಜಯಣ್ಣನಿಗೆ ಅಧಿಕಾರ ಯಾವ ಥರ ಇರಬೇಕು ಅಂದರೆ, ಒಬ್ಬ ಸಮರ್ಥ ಇದ್ದ ಅಥವಾ ಅಧಿಕಾರ ಯಾರ ಕೈಲಿರಬೇಕು ಅಂದರೆ ಅಂಥ ಎಲ್ಲ ಯೋಗ್ಯತೆಗಳು ಜಯಣ್ಣಲ್ಲಿತ್ತು. ಅಂಬೇಡ್ಕರ್ ಹೇಳಿದರು, ನೀವು ರಾಜಕೀಯ ಅಧಿಕಾರ ಕೊಡುವಾಗ ಉಳ್ಳವನ ಕೈ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ರಾಜಕೀಯ ಅಧಿಕಾರನ. ಆ ಎಲ್ಲ ಗುಣಗಳನ್ನು ಜಯಣ್ಣನಲ್ಲಿ ಕಂಡಿದ್ದೆ ನಾನು, ಯಾವ ರೀತಿಯಲ್ಲಿ ಇರಬೇಕು ಅಂತ. ಯಾಕೆಂದರೆ ಪ್ರಜಾಪ್ರಭುತ್ವ ಅಂದರೆ ಸಿಕ್ತವ್ರು ಅವ್ರು ಮಾತಾಡೋದ್ರಿಗೆಲ್ಲ ರೋಪಾಕೋದಲ್ಲ, ಅವ್ರ ಮೇಲೆ ದ್ವೇಷ ಕಾರೋದಲ್ಲ, ಸೇಡ್ ತೀರ್ಸ್ಕೊಳ್ಳೋದಲ್ಲ, ಕಾಯ್ದಿದ್ದು ರಾಜಕೀಯ ಬರೆ ಎಳೆಯೋದಲ್ಲ. ಜನರನ್ನು ಪ್ರೀತಿಸಬೇಕು, ಅವರ ಭಾವನೆಗಳನ್ನು ಗೌರವಿಸಬೇಕು, ಅವರ ನೋವಿಗೆ ಸ್ಪಂದಿಸಬೇಕು, ಅದಕ್ಕೆ ಪರಿಹಾರಗಳನ್ನು ಕೊಡಬೇಕು. ಈ ಎಲ್ಲ ಸಾಮರ್ಥ್ಯ ಜಯಣ್ಣನಲ್ಲಿ ಇತ್ತು. ಸಾರ್ವಜನಿಕ ಜೀವನ ಅನ್ನೋದು ಸೇವೆಗೆ ಮೀಸಲಾಗಿರ್ತಕ್ಕಂಥ ಅಮೂಲ್ಯವಾದ ವಸ್ತು ಅನ್ನೋದನ್ನು ವಸ್ತುತಃ ಜಯಣ್ಣ ಮಾರ್ತೋರಿಸಿದ್ರು. ಸಾರ್ವಜನಿಕ ಜೀವನ ಅನ್ನೋದು ಸೇವೆಗೆ ಮೀಸಲಾಗಿರುವಂಥ ಅಮೂಲ್ಯವಾದ ಕ್ಷೇತ್ರ ಅನ್ನೋದನ್ನು ವಸ್ತುಸ್ಥ ಮಾಡಿ ತೋರಿಸಿದವರು ಜಯಣ್ಣ. ಆ ಕಾರಣಕ್ಕೆ ಅವರು ಮನೆ ಕಡೆ ಏನೂ ನೋಡೋಕ್ಕಾಗಲಿಲ್ಲ. ಅವ್ರು ಸಿದ್ದರಾಜು ಅವ್ರ ಭಾವ ಹೇಳಿದ್ರಲ್ಲ ಬೇಕಾದಷ್ಟು ವಿಷಯಗಳನ್ನು, ಅವ್ರ ಮನೆಯಲ್ಲೆಲ್ಲ ಚರ್ಚೆ ಮಾಡ್ಕೊಳ್ತಾರಲ್ಲ, ಅದಕ್ಕೆ ಮನೆಗೋಸ್ಕರ ಅವನು MLA ಆಯ್ತಿರ್ಲಿಲ್ಲ, ಮನೆಗಾಗಿ ಅವನು ಲೀಡರ್ ಆಗಲಿಲ್ಲ. ತನ್ನ ನಂಬಿರ್ತಕ್ಕಂಥ ಜನರನ್ನು, ತನ್ನನ್ನು ಆಯ್ಕೆ ಮಾಡಿದಂಥ ಜನರ ಸಮಸ್ಯೆಗಳಿಗೆ, ತಾನು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರಕ್ಕೆ ನಾಗರಿಕ ಸವಲತ್ತುಗಳನ್ನು ಕೊಡಬೇಕು, ಅದು ನನ್ನ ಆದ್ಯ ಕರ್ತವ್ಯ. ನನ್ನನ್ನು ಆಯಾ ಸಮುದಾಯಗಳು ಮತ್ತು ಧರ್ಮದ ಜನರ ಸೌಹಾರ್ದತೆ ಮತ್ತು ಸಮನ್ವಯತೆಯನ್ನು ಕಾಪಾಡಬೇಕು, ಅದು ಅವನ ದೃಷ್ಟಿಕೋನ. ಯಾವ ಜಾತಿ ಇರಲಿ, ಭೇದ ಭಾವ ಮಾಡದೇ ಎಲ್ಲರಲ್ಲಿ ಸಮನ್ವತೆಯನ್ನು, ಪ್ರೀತಿಯನ್ನು, ನಂಬಿಕೆಯನ್ನು, ಭರವಸೆಯನ್ನು, ನಾಯಕತ್ವದ ಗುಣಲಕ್ಷಣಗಳು ಅವರಲ್ಲಿ ಅಡಕವಾಗಿತ್ತು.